ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮೈಸೂರು ನಗರದಲ್ಲಿ ಜಾಗೃತ ಕರ್ನಾಟಕದವರು ಮತ್ತು ದಲಿತ ವಿದ್ಯಾರ್ಥಿಗಳ ಒಕ್ಕೂಟ, ಸಂಶೋಧಕರ ಸಂಘ, ಮೈಸೂರು ವಿಶ್ವವಿದ್ಯಾನಿಲಯ, BCM ಹಿರಿಯ ವಿದ್ಯಾರ್ಥಿಗಳ ಸಂಘ ಇವರೆಲ್ಲರ ಜೊತೆಗೂಡಿ ಇವತ್ತು ರಾಜ್ಯದಲ್ಲಿ ಏನು ಜಾತಿ ಸಮೀಕ್ಷೆ ನಡೀತಿದೆ, ಎಲ್ಲ ಸಮುದಾಯಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ನಡೀತಿದೆ. ಇದರ ಮಹತ್ವದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತೊಂದು ವಿಚಾರಗೋಷ್ಠಿಯನ್ನು ಇವರು ಆಯೋಜನೆ ಮಾಡಿದ್ದಾರೆ. ಒಂದು ವಿಚಾರಗೋಷ್ಠಿಗೆ ನಮ್ಮ ಪಕ್ಕದ KR ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಮಿತ್ರರಾದಂತಹ ರವಿಶಂಕರ್ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಸಣ್ಣ ನೀರಾವರಿ ಇಲಾಖೆ ಸಚಿವರಾದಂತಹ ಬೋಸರಾಜ್ ಅವರ ಪುತ್ರರು ರವಿ ಬೋಸರಾಜ್ ಅವರು ಬಂದಿದ್ದಾರೆ. ಅವರು ಕೂಡ ನನಗೆ ಮಿತ್ರರು ಮತ್ತು ಅವರು ಕೂಡ ಹಿಂದುಳಿದ ವರ್ಗದವರ ಬಗ್ಗೆ ಬಹಳಷ್ಟು ಕಾಳಜಿ ಇಟ್ಕೊಂಡು ಹಿಂದುಳಿದ ವರ್ಗದವರ ಸಂಘಟನೆಗೋಸ್ಕರ ಇಡೀ ರಾಜ್ಯಾದ್ಯಂತ ಕೆಲಸ ಮಾಡ್ತಿರುವಂಥವ್ರು, ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಮತ್ತು ಅದೇ ರೀತಿ ಜಾಗೃತ ಕರ್ನಾಟಕದ ಸಂಚಾಲಕರು ಮತ್ತು ಇವತ್ತಿನ ಮುಖ್ಯ ಭಾಷಣಕಾರರು ಆಗಿ ಬಂದಿರುವಂಥ ಡಾಕ್ಟರ್ ವಾಸು ಅವರು ಬಂದಿದ್ದಾರೆ. ಮತ್ತು ಈಗ ನಮ್ಮೆಲ್ಲ ಕೂತು ಮಾತಾಡಿದಂತಹ ಸುಹೇಲ್ ಅಹಮದ್ ಅವರು, ಮಾಜಿ DYSP ಅವರು, ಅದೇ ರೀತಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಅವರು ಮತ್ತು ರಾಜ್ಯ ಹಿಂದುಳಿದ ವರ್ಗದ ಜಾಗೃತಿ ವೇದಿಕೆ ಅಧ್ಯಕ್ಷರಾದಂತಹ KN ಶಿವರಾಮುರವರು, ಈಗ ನಮ್ಮನ್ನ ಕುರಿತು ಮಾತನಾಡಿದಂತಹ ಕನ್ನಡ ಪರ ಹೋರಾಟಗಾರರು ಮತ್ತು ಸಾಮಾಜಿಕ ಚಿಂತಕರಾದಂತಹ ಸವಿತಾ ಮಲ್ಲೇಶ್ವರ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಅಹಿಂದ ಜವರಪ್ಪ ಅವರು ಮತ್ತು ದಮನಿತ ಸಮಾಜದ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ GM Gadkar ಅವರು ಮತ್ತು ಸಂಶೋಧಕರ ಸಂಘದ ಮೈಸೂರು ವಿಶ್ವವಿದ್ಯಾನಿಲಯ ಇದರ ಅಧ್ಯಕ್ಷರಾದಂತಹ ವರಹಳ್ಳಿ ಆನಂದರವರು ಮತ್ತು ಜಾಗೃತ ಕರ್ನಾಟಕದ ರಾಜ್ಯ ಸಮಿತಿ ಸದಸ್ಯರಾದಂತಹ ಮೋಹನ್ GK ರವರು ಮತ್ತು BCM hostel ಹಿರಿಯ ವಿದ್ಯಾರ್ಥಿಗಳ ಸಂಘ ಮೈಸೂರು ವಿಶ್ವವಿದ್ಯಾನಿಲಯ ಇದರ ಕಾರ್ಯದರ್ಶಿಗಳಾದಂಥ ರಮೇಶ್ ಗೌಡ ಅವರು ಮತ್ತು ವೇದಿಕೆ ಮೇಲೆ ಇನ್ನೂ ಕೆಲವು ಆಹ್ವಾನಿತ ಗಣ್ಯರಿರ್ಬೋದು, ಅವರ ಹೆಸರುಗಳನ್ನು ಬಿಟ್ಟಿದ್ರೆ ಕ್ಷಮಿಸಬೇಕು ಅಂತ ಕೇಳ್ತಾ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಬಂದಿರುವಂತಹ ಎಲ್ಲ ಈ ಒಂದು ವಿಚಾರದಲ್ಲಿ ಆಸಕ್ತಿ ವಹಿಸಿರುವಂತಹ ನಮ್ಮೆಲ್ಲ ಸಭಿಕರಿಗೂ, ಮಹಿಳೆಯರಿಗೆ, ಮನೆಯರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಮೊದಲಿಗೆ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭಾರತೀಯ ಸಾಮಾಜಿಕ ವ್ಯವಸ್ಥೆಗೆ ಅಂಟ್ಕೊಂಡಿರುವಂಥ ಒಂದು ದೊಡ್ಡ ಪಿಡುಗು ರೋಗ ಅಂತಂತಂದ್ರೆ ಅದು ಜಾತಿ ವ್ಯವಸ್ಥೆ. ಇವತ್ತು ಜಾತಿ ವ್ಯವಸ್ಥೆ ಎಷ್ಟು ಮೋಸ್ಟ್ ಎಕ್ಸ್ಪ್ಲಾಯ್ಟೇಟಿವ್ ಸಿಸ್ಟಮ್ ಅಂತಂದ್ರೆ ಯಾವುದೂ ಇಲ್ಲ. ಅತ್ಯಂತ ಶೋಷಣೆ ಮಾಡುವಂಥ ವ್ಯವಸ್ಥೆ ಅಂತಂತಂದ್ರೆ ಇದು ಜಾತಿ ವ್ಯವಸ್ಥೆ. ಯಾಕಂದ್ರೆ ಜಾತಿ ವ್ಯವಸ್ಥೆಯಲ್ಲಿ ಏನಾಗ್ಬಿಡುತ್ತೆ, ನಾವು ಹುಟ್ಟಿನಿಂದಾನೇ ನಾವು ಯಾರು, ನಮ್ಮ ಸ್ಥಾನಮಾನ ಏನು, ನಾವು ಯಾವ ಉದ್ಯೋಗ ಮಾಡಬೇಕು, ನಮ್ಮ ಯೋಗ್ಯತೆ ಏನು ಅಂತ ಹೇಳಿ ನಿರ್ಧರಿಸಬಿಡಲಾಗುತ್ತೆ. ಧರ್ಮದಲ್ಲಾದ್ರೂ ಕೂಡ ನಾವು ಯಾವುದೇ ಧರ್ಮದಲ್ಲೂ ನಾವು ಒಂದು ಧರ್ಮ ಇವಾಗ ಇಷ್ಟ ಆಗಿಲ್ಲ ಅಂತಂದ್ರೆ ಮತ್ತೊಂದು ಧರ್ಮನ ಬದಲಾಯಿಸೋದಕ್ಕೆ ಅವಕಾಶ ಇದೆ. ಆದರೆ ಜಾತಿನ ಮಾತ್ರ ಬದಲಾಯಿಸೋದಕ್ಕೆ ಅವಕಾಶನೇ ಇಲ್ಲ. ನೀವು ಯಾವ ಜಾತಿಯಲ್ಲಿ ಹುಟ್ಟಿರ್ತೀರೋ ಕೊನೆ ತನಕ ಅದೇ ಜಾತಿಯಲ್ಲೇ ಇರಬೇಕು, ಅದೇ ಜಾತಿಯಲ್ಲಿ ಸಾಯಬೇಕಾಗುತ್ತೆ. ಸೊ ಹಾಗಾಗಿ ಜಾತಿ ನಮ್ಮ ಹುಟ್ಟಿನಿಂದಲೇ ಯೋಗ್ಯತೆ, ಸ್ಥಾನ, ಮಾನ, ನಮ್ಮ ಉದ್ಯೋಗ ಏನಾಗಬೇಕು, ಏನು ಮಾಡಬೇಕು, ಅದನ್ನೆಲ್ಲ ತೀರ್ಮಾನ ಮಾಡಿಬಿಡುತ್ತೆ. ಹಾಗಾಗಿ ಜಾತಿ ವ್ಯವಸ್ಥೆಗಿಂತ ಕ್ರೂರವಾದಂತಹ ಶೋಷಣೆ ಮಾಡುವಂಥ ವ್ಯವಸ್ಥೆ ಬಹುಶಃ ಮತ್ತೊಂದು ಯಾವುದು ಪ್ರಪಂಚದಲ್ಲಿ ಇಲ್ಲ ಅಂತ ಅನ್ಸುತ್ತೆ. ಬೇರೆ ಸಮಾಜಗಳಲ್ಲೂ ಕೂಡ ಅಸಮಾನತೆ ಇರುತ್ತೆ, ಬೇರೆ ಸಮಾಜದಲ್ಲೂ ಕೂಡ ಏನಿರುತ್ತೆ, ಆ ವರ್ಗ ಅಸಮಾನತೆ ಇರುತ್ತೆ. ಆ ವರ್ಗ ಅಸಮಾನತೆಯಲ್ಲಿ ಏನಪ್ಪಾ ಅಂತಂತಂದ್ರೆ, ಯಾರು ಬಡವರು ಇರ್ತಾರೆ ಅವ್ರೇನಾದರೂ ಹಣ ಗಳಿಸಿ ಅಥವಾ ಶಿಕ್ಷಣ ಪಡ್ಕೊಂಡು ಉನ್ನತ ಸ್ಥಾನ ಗಳಿಸ್ಕೊಂಡ್ರೆ ಖಂಡಿತ ಅವ್ರು ಬಡವರಿಂದ ಶ್ರೀಮಂತರಾಗಬಹುದು, ಉನ್ನತ ಸ್ಥಾನನ ಗಳಿಸ್ಕೋಬಹುದು ಸಮಾಜದಲ್ಲಿ. ಸೊ ಹಾಗಾಗಿ ಅವರ ವರ್ಗ ತಾರತಮ್ಯ ಹೊಟ್ಟೋಗ್ಬಿಡುತ್ತೆ, ವರ್ಗ ಸಮಾನತೆಯನ್ನು ಅವ್ರು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಜಾತಿ ವ್ಯವಸ್ಥೆಯಲ್ಲಿ ಆಗಿಲ್ಲ. ನೀವು ಜಾತಿ ವ್ಯವಸ್ಥೆಯಲ್ಲಿ ನೀವು ದಲಿತರು ಶೂದ್ರರಾಗಿ ಹುಟ್ಟಿದ್ರೆ ನೀವೆಷ್ಟೇ ಶಿಕ್ಷಣ ಪಡೀರಿ, ನೀವೆಷ್ಟೇ ಶ್ರೀಮಂತರಾಗಿ, ನೀವು ಜೀವನದಲ್ಲಿ ಏನೇ ಸಾಧನೆ ಮಾಡಿ, ನೀವು ಶೂದ್ರರೇ ಆಗಿರ್ತೀರಿ, ದಲಿತರೇ ಆಗಿರ್ತೀರಿ ಹೊರತು ನಿಮ್ಮನ್ನು ಯಾರೂ ಕರೆದು ನಿಮಗೆ ಜನಿವಾರ ಹಾಕಲ್ಲ, ನಿಮ್ಮನ್ನ ಸವರ್ಣೀಯರು ಅಂತ ಕರೆಯೋದಿಲ್ಲ. ನೀವು ಶೂದ್ರ ದಲಿತರೇ ಆಗಿರ್ತೀರಿ. ಶೂದ್ರ ದಲಿತರಾಗಿ ಹುಟ್ಟಿದ್ರೆ ಶೂದ್ರ ದಲಿತರಾಗೇ ಸಾಯ್ಬೇಕು. ಸೊ ಹಾಗಾಗಿ ಜಾತಿ ವ್ಯವಸ್ಥೆಯಷ್ಟು ಶೋಷಣೆ ಮಾಡುವಂಥ ವ್ಯವಸ್ಥೆ ಬಹುಶಃ ಪ್ರಪಂಚದಲ್ಲಿ ಯಾವುದೇ ವ್ಯವಸ್ಥೆ ಕೂಡ ಇಲ್ಲ. ಹಾಗಾಗಿ ಜಾತಿ ವ್ಯವಸ್ಥೆಯಿಂದನೇ ನಮ್ಮ ಸಮಾಜಕ್ಕೆ ಇಷ್ಟೊಂದು ಹಿಂದುಳಿದೋದಕ್ಕೆ ಕಾರಣ. ಬಹುಸಂಖ್ಯಾತ ಶೂದ್ರರು ಮತ್ತು ದಲಿತರಿಗೆ ಸಾವಿರಾರು ವರ್ಷಗಳಿಂದ ನಮಗೆ ವಿದ್ಯೆಯಿಂದ ವಂಚನೆ ಮಾಡಲಾಗಿದೆ, ಅಧಿಕಾರ ಗಳಿಸ್ಕೊಳ್ಳೋದ್ರಿಂದ ವಂಚನೆ ಮಾಡಲಾಗಿದೆ, ಆಸ್ತಿ ಗಳಿಸ್ಕೊಳ್ಳೋದಕ್ಕೆ ವಂಚನೆ ಮಾಡಲಾಗಿದೆ. ಹಾಗಾಗಿ ಬಹುಸಂಖ್ಯಾತ ಜನರು ಹಿಂದುಳಿದ್ರಿಂದ ಇಡೀ ಸಮಾಜ ಕೂಡ ಹಿಂದುಳಿದಿದೆ, ಭಾರತ ದೇಶ ಕೂಡ ಮುಂದುವರಿಯೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಈ ಜಾತಿ ವ್ಯವಸ್ಥೆ ಹೋಗ್ಲಾಡಿಸ್ಬೇಕು ಅಂತ ಬೇಕಾದಷ್ಟು ಜನ ಪ್ರಯತ್ನ ಪಟ್ಟಿದ್ದಾರೆ. ಇತಿಹಾಸದ ಉದ್ದಕ್ಕೂ ನೀವು ನೋಡಿದ್ರೆ ವೈದಿಕ ಕಾಲದಿಂದನೇ ಹಿಡಿದು ಈ ಜಾತಿ ವ್ಯವಸ್ಥೆನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದಾರೆ. ಬುದ್ಧ ಇರಬಹುದು, 12ನೇ ಶತಮಾನದ ಬಸವ ಇರಬಹುದು, ಅಥವಾ ಭಕ್ತಿ ಮೂವ್ಮೆಂಟ್ನಲ್ಲಿ ಬಂದಂಥ ದಾಸರು ಇರಬಹುದು, ಕಬೀರ್ ಇರಬಹುದು, ಶಿಶುನಾಳ ಶರೀಫ್ರು ಇರಬಹುದು, ರವಿದಾಸರವರು ಇರಬಹುದು, ಹೀಗೆ ಬೇಕಾದಷ್ಟು ಜನ ಈ ಜಾತಿ ವ್ಯವಸ್ಥೆನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾನೆ ಇದ್ದಾರೆ. ಆಧುನಿಕ ಭಾರತದಲ್ಲೂ ಕೂಡ ಪೆರಿಯಾರ್ ಅವರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಇವರೆಲ್ಲ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಆದರೂ ಕೂಡ ಅವರೆಲ್ಲ ಪ್ರಯತ್ನ ಪಟ್ಟಾಗ ಸ್ವಲ್ಪ ಸಮಯಕ್ಕೆ ಮಾತ್ರ ಜಾತಿ ವ್ಯವಸ್ಥೆ ದುರ್ಬಲಗೊಂಡಂಗೆ ಕಾಣಿಸುತ್ತೆ. ಆದರೆ ನಂತರ ಮತ್ತೆ ಆ ಜಾತಿ ವ್ಯವಸ್ಥೆ ಇವರೆಲ್ಲ ಹೋದ್ಮೇಲೆ ಮತ್ತೆ ಯಥಾಸ್ಥಿತಿಗೆ ಮರಳಿ ಮತ್ತೆ ಜಾತಿ ವ್ಯವಸ್ಥೆ ಪ್ರಬಲವಾಗಿ ಹೋಗ್ತಾ ಇದೆ. ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದಿಂದ ಮಾತ್ರ ನಾವಿವತ್ತು ಸ್ವಲ್ಪ ಮಟ್ಟಿಗೆ ಹಿಂದುಳಿದ ವರ್ಗದವರಾಗಲಿ ದಲಿತರಾಗಲಿ ಇವತ್ತು ನಾವು ವಿದ್ಯೆ ಮತ್ತು ಉದ್ಯೋಗನ ಮೀಸಲಾತಿ ಮೂಲಕ ಪಡ್ಕೊಳ್ಳೋಕೆ ಸಾಧ್ಯ ಆಗೋದ್ರಿಂದ ಸ್ವಲ್ಪ ಸ್ವಾಭಿಮಾನದಿಂದ ಬದುಕಕ್ಕೆ ಸಾಧ್ಯ ಆಗಿದೆ. ಆದರೂ ಕೂಡ ಜಾತಿ ಸಂಪೂರ್ಣವಾಗಿ ಹೋಗಿಲ್ಲ. ಸಂವಿಧಾನ ಬಂದು 70 ವರ್ಷಗಳಾದರೂ ಕೂಡ ಜಾತಿ ವ್ಯವಸ್ಥೆ ಹಾಗೇ ಇದೆ. ಅದಕ್ಕೆ ಉದಾಹರಣೆ ಅಂತಂದ್ರೆ ನೀವೇ ನೋಡಿ, ಇವತ್ತು ಸಮಾಜನ ಕಂಟ್ರೋಲ್ ಮಾಡುವಂತಹ ಆಯಕಟ್ಟಿನ ಅಧಿಕಾರ ಸ್ಥಾನಗಳಲ್ಲಿ ಯಾರಿರ್ತಾರೆ ಅಂತ ಹೇಳಿ ರಾಜಕೀಯದಲ್ಲಿ ನಮ್ಗೆ ಮೀಸಲಾತಿ ಇರೋದ್ರಿಂದ ಒಂದಷ್ಟು ಜನ ದಲಿತರು ಶೂದ್ರರು ಕಾಣಿಸ್ತಾರೆ, ಹಿಂದುಳಿದ ವರ್ಗದವರು ಕಾಣಿಸ್ತಾರೆ. ಆದರೆ ಸಮಾಜನ ನಿಯಂತ್ರಣ ಮಾಡುವಂಥ ಆಯಕಟ್ಟಿನ ಅಧಿಕಾರ ಸ್ಥಾನಗಳಿರ್ತಾವಲ್ಲ, ಕೇಂದ್ರಗಳಿರ್ತಾವಲ್ಲ, ಅದು ಜುಡಿಷಿಯರಿ ಆಗಿರ್ಬೋದು, ಎಕ್ಸಿಕ್ಯೂಟಿವ್ ಆಗಿರಬಹುದು, ಅಥವಾ ಮೀಡಿಯಾ ಆಗಿರಬಹುದು, ಅಥವಾ ಬಿಸ್ನೆಸ್ ವ್ಯಾಪಾರ ಇರಬಹುದು, ಉದ್ಯಮಗಳಿರ್ಬಹುದು. ಇದರೆಲ್ಲ ನೋಡಿದ್ರೆ ಮೊದಲು ಉನ್ನತ ಸ್ಥಾನಗಳಲ್ಲಿ ಯಾರಿದ್ದಾರೆ ಅಂತ ನೋಡಿದ್ರೆ ಕೆಲವೇ ಸಮುದಾಯದವರು ಮಾತ್ರ ಇರ್ತಾರೆ. ಈಗಲೂ ಕೂಡ ಹಿಂದುಳಿದ ವರ್ಗದವರು ಮತ್ತು ದಲಿತರು ಕೂಡ, ದಲಿತರಿಗೆ ಹೆಚ್ಚು ಪ್ರಾತಿನಿಧ್ಯ ಸಿಕ್ಕಿಲ್ಲ. ಹಾಗಾಗಿ ಜಾತಿ ವ್ಯವಸ್ಥೆ ಇನ್ನೂ ಕೂಡ ಈ ಸಮಾಜದಲ್ಲಿ ಜೀವಂತವಾಗಿದೆ. ಈ ಜಾತಿ ವ್ಯವಸ್ಥೆನ ಹೋಗ್ಲಾಡಬೇಕಂದ್ರೆ ಏನು ಮಾಡಬೇಕು? ಈಗೆಲ್ಲ ಹೇಳಿದಲ್ಲ ಮಹನೀಯರು, ಅವರೆಲ್ಲ ಬಹಳ ಪ್ರಯತ್ನ ಪಟ್ಟರು. ಅವರೆಲ್ಲ ಏನು ಮಾಡಿದ್ರು, ಮೀಸಲಾತಿ ಕೊಡುವಂಥ ಪ್ರಯತ್ನ ಪಟ್ಟರು. ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಹಿಂದುಳಿದ ವರ್ಗದವರಿಗೆ ಮತ್ತು ದಲಿತರಿಗೆ ಅವಕಾಶ, ಮೀಸಲಾತಿ ಮೂಲಕ ಅವಕಾಶ ಮಾಡಿಕೊಟ್ರು. ಅದನ್ನು ಸ್ವಲ್ಪ ಅದು ಸಾಮಾಜಿಕವಾಗಿ ಆರ್ಥಿಕವಾಗಿ ಈ ಸಮುದಾಯದವರು ಸ್ವಲ್ಪ ಬಲಗೊಂಡು ಈ ಜಾತಿ ವ್ಯವಸ್ಥೆನ ಹೋಗಲಾಡ್ಸೋಕ್ಕೆ ಸಾಧ್ಯ ಆಗಲಿ ಅಂತ ಹೇಳಿ ಮೀಸಲಾತಿ ಕೊಟ್ಟರು. ಆದರೆ ಅದೊಂದೇ ಸಾಲದು, ಇನ್ನೂ ಹಲವಾರು ಉಪಾಯಗಳನ್ನು ನಾವು ಹೇಳಿದ್ರು. ಅವ್ರು ಹೇಳಿದ್ರು ಅಂತರ್ಜಾತಿ ವಿವಾಹಗಳಾಗಬೇಕು, ಧರ್ಮ ಸುಧಾರಣೆ ಆಗಬೇಕು. ಹಾಗಾಗಿ ಯಾರು ಜಾತಿ ವಿರುದ್ಧ ಹೋರಾಡಿದ್ರಲ್ಲ ಎಲ್ಲ ದೊಡ್ಡ ವ್ಯಕ್ತಿಗಳು ಕೂಡ ಅವ್ರು ಧರ್ಮ ಸುಧಾರಣೆ ಪ್ರಯತ್ನ ಮಾಡಿದ್ದಾರೆ. ಅದು ಬುದ್ಧ ಇರ್ಬೋದು, ಬಸವ ಇರಬಹುದು, ಅಂಬೇಡ್ಕರ್ ಇರಬಹುದು, ಗಾಂಧೀಜಿಯವರು ಇರ್ಬೋದು, ಎಲ್ಲರೂ ಕೂಡ ಧರ್ಮ ಸುಧಾರಣೆ ಪ್ರಯತ್ನ ಮಾಡಿದ್ದಾರೆ. ಯಾಕಂದ್ರೆ ಜಾತಿಯ ಮೂಲ ಇರೋದು ಧರ್ಮದಲ್ಲಿ. ಆ ಮೂಲ ನಾನು ಸರಿಪಡಿಸಕ್ಕೆ ಮಾಡಲಿಲ್ಲ ಅಂತಂದ್ರೆ ಜಾತಿ ಹೋಗ್ಲಾಡ್ಸೋದಕ್ಕಾಗೋದಿಲ್ಲ. ಹಾಗಾಗಿ ಧರ್ಮ ಸುಧಾರಣೆ ಕೂಡ ಆಗಬೇಕು. ಮತ್ತೆ ಹೇಳಿದಾಗೆ ಜಾತಿನ ಹೋಗ್ಲಾಡ್ಸೋದಕ್ಕಿರೋ ಒಂದು ಉಪಾಯ, ಜಾತಿ ನಾಶಕ್ಕಿರೋ ಒಂದು ಉಪಾಯ ಅಂತಂತಂದ್ರೆ ಹಿಂದುಳಿದ ವರ್ಗದವರಿಗೆ ಮತ್ತೆ ದಲಿತರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಲ ತುಂಬೋದಕ್ಕೆ ಮೀಸಲಾತಿ ಅಂತ ಕೊಡುವಂಥದ್ದು, ಅವ್ರಿಗೆ ಅಂತ ವಿಶೇಷ ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತ ಹೇಳಿ. ಅದಕ್ಕೆ ನಮ್ಮ ಸಂವಿಧಾನದಲ್ಲೂ ಕೂಡ ಅವಕಾಶ ಇದೆ. ಆರ್ಟಿಕಲ್ 15ರ ಪ್ರಕಾರ ನಾವು ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಅವ್ರಿಗೋಸ್ಕರ ವಿಶೇಷ ಕಾರ್ಯಕ್ರಮಗಳನ್ನು ಮಾಡಬೇಕು, ಅವ್ರಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಸಂವಿಧಾನನೇ ಹೇಳಿದೆ. ಸೊ ಹಾಗಾಗಿ ಇಂಥವ್ರಿಗೆಲ್ಲ ನಾವು ವಿಶೇಷ ಕಾರ್ಯಕ್ರಮಗಳನ್ನು ಸವಲತ್ತುಗಳನ್ನು ಆವಾಗವಾಗ ರೂಪಿಸ್ಕೊಂಡು ಬರಬೇಕು. ಆದರೆ ಇದನ್ನು ಮಾಡಬೇಕಾದ್ರೆ ನಮಗೆ ಡೇಟಾ ಬಹಳ ಮುಖ್ಯ, ದತ್ತಾಂಶ ಬಹಳ ಮುಖ್ಯ. ಯಾವ ವರ್ಗದವರು ಎಷ್ಟು ಹಿಂದುಳಿದಾರೆ, ಅವ್ರ ಸಾಮಾಜಿಕ ಸ್ಥಿತಿ ಏನು, ಔದ್ಯೋಗಿಕ ಸ್ಥಿತಿ ಏನು, ಶೈಕ್ಷಣಿಕ ಸ್ಥಿತಿ ಏನು, ಆರ್ಥಿಕ ಸ್ಥಿತಿ ಏನು, ಇದೆಲ್ಲ ತಿಳ್ಕೊಂಡು ಡೇಟಾ ಸಿಕ್ಕಿದ್ರೆ ಯಾವ ಸಮುದಾಯದವರು ಎಲ್ಲರಿಗಿಂತ ಹೆಚ್ಚು ಹಿಂದುಳಿದಿದ್ದಾರೆ, ಯಾವ ಸಮುದಾಯದವರು ಮೇಲಿದ್ದಾರೆ, ಯಾರಿಗೆ ಹೆಚ್ಚಿನ ಪ್ರೋಗ್ರಾಮ್ಗಳ ಮತ್ತೆ ಕಾರ್ಯಕ್ರಮಗಳ ಅಗತ್ಯ ಇದೆ, ಇದನ್ನೆಲ್ಲ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಬಲ ತುಂಬಬೇಕು ಅಂತಂತಂದ್ರೆ ನಾವು ಒಂದು ಸಮೀಕ್ಷೆ ಮಾಡಿ ಈ ದತ್ತಾಂಶಗಳನ್ನು ತಗೊಳ್ಬೇಕು. ಹಾಗಾಗಿ ಈ ಒಂದು ಜಾತಿನ ಹೋಗಲಾಡಿಸ್ಬೇಕು ಅಂತಂತಂದ್ರೆ, ದುರ್ಬಲ ಜಾತಿಗಳಿಗೆ ಶಕ್ತಿ ಕೊಡಬೇಕು ಅಂತಂದ್ರೆ ಅದಕ್ಕೆ ಮೊದಲನೇ ಹೆಜ್ಜೆ ಅಂತಂದ್ರೆ ಈ ಜಾತಿ ಸಮೀಕ್ಷೆ. ಈ ಜಾತಿ ಸಮೀಕ್ಷೆ ಹಾಗಾಗಿ ಬಹಳಷ್ಟು ಮಹತ್ವ ಪಡ್ಕೊಳ್ಳುತ್ತೆ. ಈ ಜಾತಿ ಸಮೀಕ್ಷೆನೇ ಇಲ್ಲದೆ ಹೋದ್ರೆ, ಈ ದತ್ತಾಂಶನೇ ಇಲ್ಲದೆ ಹೋದ್ರೆ ನಾವು ಯಾರಿಗೂ ಕಾರ್ಯಕ್ರಮಗಳನ್ನು ರೂಪಿಸೋದಕ್ಕಾಗಲ್ಲ. ಮತ್ತೆ ಆ ಕೋರ್ಟ್ಗಳಲ್ಲೂ ಕೂಡ ಕೇಳ್ತಾರೆ, ಯಾವುದೇ ನಾವು ಕೆಲವು ಜಾತಿಯವರಿಗೆ ಮೀಸಲಾತಿ ಹೆಚ್ಚಳ ಮಾಡಬೇಕು ಅಂತಂತಂದ್ರು, ಏನಾದ್ರು ವಿಶೇಷ ಕಾರ್ಯಕ್ರಮ ಕೊಡಬೇಕು ಅಂತಂತಂದ್ರು, ಅಥವಾ ಲೋಕಲ್ ಬಾಡಿಗಳಲ್ಲಿ ಎಲೆಕ್ಷನ್ ನಡೆದಾಗ ಅವ್ರಿಗೆ ಮೀಸಲಾತಿ ಕೊಡಬೇಕು ಅಂತಂತಂದ್ರು ಕೋರ್ಟ್ಗಳು ಕೇಳ್ತೇವೆ, ನೀವು ಯಾವ ವೈಜ್ಞಾನಿಕ ಆಧಾರದ ಮೇಲೆ ನೀವು ಈ ರೀತಿ ಮೀಸಲಾತಿ ಹೆಚ್ಚಳ ಮಾಡ್ತಿದ್ದೀರಿ ಅಥವಾ ವಿಶೇಷವಾದಂತಹ ಸವಲತ್ತುಗಳನ್ನು ಕೊಡ್ತಾ ಇದ್ದೀರಿ ಅಂತ ಕೋರ್ಟ್ಗಳು ಕೇಳುತ್ತೆ. ಕೋರ್ಟ್ಗಳು ಕೇಳಿದಾಗ ನಾವು ಏನು ಆನ್ಸರ್ ಮಾಡಬೇಕು? ನಮ್ಮ ಹತ್ರ ದತ್ತಾಂಶ ಇಲ್ಲ ಅಂತ ಹೇಳಿ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಸಮೀಕ್ಷೆ ಮಾಡಲೇಬೇಕು. ಅವಾಗ ಮಾತ್ರ ನಾವು ಈ ಸಮುದಾಯಗಳಿಗೆ ಕಾರ್ಯಕ್ರಮಗಳನ್ನು ರೂಪಿಸೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಜಾತಿ ಸಮೀಕ್ಷೆ ಅನ್ನೋದು ಬಹಳ ಮುಖ್ಯ. ಆದರೆ ಈ ಜಾತಿ ಸಮೀಕ್ಷೆ ಮಾಡಬೇಕಾದ್ರೆಲ್ಲ ಕೂಡ ಯಾರಾದರೂ ವಿರೋಧ ಮಾಡ್ತಾನೆ ಇರ್ತಾರೆ. ಇದು ಮೊದಲನೇ ಬಾರಿ ಅಲ್ಲ. ಯಾವಾಗ ಈ ಹಿಂದುಳಿದ ವರ್ಗಗಳ ಆಯೋಗಗಳು ಬಂದು ಅವರು ವರದಿಗಳನ್ನು ಕೊಟ್ಟಿದೆ, ಅವಾಗ ಎಲ್ಲ ಪ್ರತಿ ಬಾರಿಯೂ ಕೂಡ ಯಾರು ಪ್ರಬಲವಾಗಿದ್ದ ಸಮುದಾಯದವರು ಅವರು ವಿರೋಧ ಮಾಡ್ಕೊಂಡೇ ಬರ್ತಿದ್ದಾರೆ. ಮತ್ತೆ ನೀವು ನೋಡಿ, ವಾಸು ಬಹುಶಃ ಇದರ ಜಾತಿ ಸಮೀಕ್ಷೆ ಮತ್ತೆ ಹಿಂದುಳಿದ ವರ್ಗಗಳ ಆಯೋಗದ ಚಾರಿತ್ರಿಕ ಹಿನ್ನೆಲೆಯನ್ನು ಈಗಾಗಲೇ ಅವ್ರು ಹೇಳಿರ್ಬೋದು. ಅವರು ಕಳೆದ ಬಾರಿನೂ ಮಾತನಾಡ್ಬೇಕಾದ್ರೆ, ಭಾಷಣ ಮಾಡ್ಬೇಕಾದ್ರೆ ಹೇಳಿದ್ರು, ನಮ್ಮ ಮೈಸೂರು ಸಂಸ್ಥಾನದಲ್ಲೇ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಬ್ರಾಹ್ಮಣೇತರರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳಿದಾಗ, ಬ್ರಾಹ್ಮಣರು ಆಗ ಸುಮಾರು 75% ಆಡಳಿತ ಹುದ್ದೆಗಳನ್ನ ಅವರೇ ಅನುಭವಿಸ್ತಾ ಇದ್ರು. ಆಗ ಬ್ರಾಹ್ಮಣೇತರರಿಗೆ ನಾವು ಮೀಸಲಾತಿ ಕೊಡಬೇಕು ಅಂತ ಹೇಳಿದಾಗ, ಕೊಡಬೇಕು ಅಂತ ಹೇಳಿ ಈಗ ಯಾರು ಪ್ರಬಲ ಸಮುದಾಯಗಳು ಅನ್ಸ್ಕೊಂಡಿದ್ದಾರೆ ಅವರು ಅವಾಗ ತುಳಿತಕ್ಕೊಳಗಾಗಿದ್ದಾರೆ ಅಂತ ಹೇಳಿ ಅವರೇ ಹೋರಾಟ ಮಾಡ್ತಾರೆ. ತಮ್ಮ ಹಕ್ಕುಗಳು ಬಂದಾಗ ಅವರು ತಮ್ಮನ್ನ ತುಳಿಯೋರ ಮೇಲೆ ಹೋರಾಟ ಮಾಡಿ ತಮ್ಮ ಹಕ್ಕುಗಳನ್ನ ಪಡ್ಕೊಂಡ್ರು. ಈಗ ಅವ್ರಿಗಿಂತ ಕೆಳಗಿರೋ ಜಾತಿಗಳು, ಅವ್ರಿಗಿಂತ ಹಿಂದುಳಿದಿರುವಂಥ ಜಾತಿಗಳು ನಾವು ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡಬೇಕು ಅಂದಾಗ ಇವ್ರು ಪ್ರತಿ ಬಾರಿ ವಿರೋಧ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು ನಾವು ನಮಗೆ ಬೇಕಾದಂಥ ಹಕ್ಕುಗಳನ್ನು ಕೇಳಿಲ್ಲ, ಮೀಸಲಾತಿ ಜಾಸ್ತಿ ಮಾಡ್ಕೊಡಿ ಅಂತ ಕೇಳಿಲ್ಲ, ನಮ್ಗೆ ಈ ಥರ ಸವಲತ್ತುಗಳನ್ನು ಕೊಡಿ ಅಂತ ಕೇಳಿಲ್ಲ. ಬರೀ ನಮಗೊಂದು ಸಮೀಕ್ಷೆ ಮಾಡಿ ನಾವು ಯಾವ ಸ್ಥಿತಿಯಲ್ಲಿ ತಿಳ್ಕೊಬೇಕು ಅಂತಂದ್ರೂ ಕೂಡ ಈ ಪ್ರಬಲ ಸಮುದಾಯದವರು ಇವತ್ತು ವಿರೋಧ ಮಾಡ್ತಿದ್ದಾರೆ. ಹಾಗಾಗಿ ನಾವು ಇದನ್ನ ವಿರೋಧಿಸಬೇಕು. ಇವತ್ತು ಜಾತಿ ಸಮೀಕ್ಷೆನ ವಿರೋಧ ಮಾಡೋರು ಹಲವಾರು ಕಾರಣಗಳನ್ನ ಕೊಡ್ತಾರೆ. ಜಾತಿ ಸಮೀಕ್ಷೆ ಮಾಡ್ಬಿಟ್ರೆ ಧರ್ಮನ ಒಡೆದು ಬಿಡ್ತೀವಿ ಅಂತ ಹೇಳಿ ಈಗಾಗಲೇ ಒಂದು ಬುಕ್ಲೆಟ್ ಮಾಡಿ ಎಲ್ರಿಗೂ ಕೊಟ್ಟಿರ್ಬೋದು. ಅದರೊಳಗೆ ಎಲ್ಲ ಪ್ರಶ್ನೆ ಉತ್ತರಗಳನ್ನ ಅವರು ಅದರೊಳಗೆ ಉಲ್ಲೇಖ ಮಾಡಿದ್ದಾರೆ. ಈ ಒಂದು ಜಾತಿ ಸಮೀಕ್ಷೆ ಮಾಡ್ಬಿಟ್ರೆ ಧರ್ಮನ ಒಡೆದು ಬಿಡ್ತೀವಿ ಅಂತ ಹೇಳ್ತೀವಿ, ಧರ್ಮನ ಒಡೆದು ಬಿಡ್ತೀವಿ ಅಥವಾ ಜಾತಿಗಳಿಂದ ವಿಭಜನೆ ಮಾಡಿ ಸಮಾಜ ಒಡೆದು ಬಿಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಜಾತಿ ವ್ಯವಸ್ಥೆ ಈಗಾಗಲೇ ಇದೆ, ಜಾತಿ ವ್ಯವಸ್ಥೆ ಮಾಡಿರೋರೇ ಅವರು, ಧರ್ಮನೇ ಜಾತಿ ವ್ಯವಸ್ಥೆನ ಒಪ್ಕೊಂಡಿದೆ. ಸೊ ಜಾತಿ ವ್ಯವಸ್ಥೆಯಿಂದಾಗಿ ನಮ್ಮ ಸಮಾಜ ಛಿದ್ರ ಛಿದ್ರವಾಗಿ ಹೋಗ್ಬಿಟ್ಟಿದೆ. ಆದ್ರೆ ನಾವು ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಈ ಒಡೆದೋಗಿರೋ ಗುಂಪುಗಳಿಗೆ ಮತ್ತೆ ಹಿಂದುಳಿದಿರುವಂಥ ಗುಂಪುಗಳಿಗೆ ನಾವು ಬಲ ಕೊಟ್ಟರೆ, ಆರ್ಥಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಮತ್ತೆ ಸಾಮಾಜಿಕವಾಗಿ ನಾವು ಸ್ವಲ್ಪ ಸಮಾನತೆ ತಂದರೆ ಜಾತಿ ವ್ಯವಸ್ಥೆಯ ಪ್ರಭಾವನ ಕಮ್ಮಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಜಾತಿ ಸಮೀಕ್ಷೆ ಸಮಾಜನ ಒಡೆಯೋದಿಲ್ಲ, ಬದಲಾಗಿ ಜಾತಿ ವ್ಯವಸ್ಥೆನ ವೀಕನ್ ಮಾಡಿ ಸಮಾಜನ ಇನ್ನೂ ಒಗ್ಗಟ್ಟು, ಸಮಾಜದಲ್ಲಿ ಒಗ್ಗಟ್ಟು ಮೂಡಿಸುವಂತ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಆ ಒಂದು ಟೀಕೆಲೂ ಕೂಡ ಯಾವುದೇ ಹುರುಳಿಲ್ಲ. ಮತ್ತೆ ಕೆಲವರು ಹೇಳ್ತಾ ಇದ್ದಾರೆ, ಅದರೊಳಗೂ ಕೇಂದ್ರ ಸಚಿವರಾದಂಥ ಸೋಮಣ್ಣ ಅವ್ರು ಹೇಳಿದ್ರು, ಏನಂತ ಹೇಳಿದ್ರು, ಈ ಜಾತಿ ಸಮೀಕ್ಷೆಯಿಂದ ಮೇಲ್ಜಾತಿಯವ್ರನ್ನ ತುಳಿಯಲಾಗುತ್ತೆ ಅಂತ. ಯಾವ್ದಾದ್ರು ಜಾತಿ ಮತ್ತು ಜಾತಿಲಿ ಒಬ್ರು ಮೇಲು ಒಬ್ರು ಕೀಳು ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದನ್ನೇ ನಾವು ಮೊದಲು ಖಂಡಿಸಬೇಕಾಗಿದೆ. ಯಾಕೆ ಅಂತಂದ್ರೆ ಯಾವ ಜಾತಿಯವರು ಮೇಲಲ್ಲ, ಯಾವ ಜಾತಿಯವರು ಕೀಳಲ್ಲ. ಕೆಲವು ಜಾತಿಗಳು ಐತಿಹಾಸಿಕವಾಗಿ ಮುಂದುವರೆದಿರ್ಬೋದು, ಸಾಮಾಜಿಕವಾಗಿ ಮುಂದುವರೆದಿರ್ಬೋದು. ಆದ್ರೆ ನಾವು ನಮಗೆ ಸಾಮಾಜಿಕವಾಗಿ ಅವಕಾಶ ವಂಚಿತರಾಗಿದ್ದರಿಂದ ಕೆಲವು ಜಾತಿಗಳು ಹಿಂದುಳಿದಿರ್ಬೋದು. ಅಂತ ಪದ ಉಪಯೋಗಿಸಿದ್ದಾರೆ ಅಂತಂದ್ರೆ ಈಗಲೂ ಅವ್ರ ಮನಸ್ಸಿನಲ್ಲಿ ಒಬ್ರು ಮೇಲು ಒಬ್ರು ಕೀಳು ಅನ್ನೋ ಮನೋಭಾವ ಇದೆ ಅನ್ನೋದು ಅದರೊಳಗೆ ಗೊತ್ತಾಗುತ್ತೆ. ಮತ್ತೆ ಈ ಜಾತಿ ಸಮೀಕ್ಷೆಯಿಂದ ಯಾವ ಜಾತಿನೂ ನಾವು ತುಳಿಯೋದಿಲ್ಲ. ಇದರಿಂದ ಯಾವ ಜಾತಿನ ಹೇಗೆ ತುಳಿತೀವಿ? ಈಗ ಅವ್ರು ಮುಂದುವರೆದಾರೆ, ಅವ್ರು ಮುಂದುವರೆದ ಮೇಲೆ ನಮಗೂ ಕೂಡ ಮುಂದುವರೆದಕ್ಕೆ ಅವಕಾಶ ಮಾಡಿಕೊಡಿ, ನಮಗೂ ಕೂಡ ವಿಶೇಷ ಕಾರ್ಯಕ್ರಮಗಳನ್ನು ಮಾಡಿಕೊಡಿ, ಅಥವಾ ಮೀಸಲಾತಿನ ಹೆಚ್ಚಳ ಮಾಡಿ ಅಂತ ಅಷ್ಟೇ ನಾವು ಕೇಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅದರಿಂದ ನಾವು ಹಿಂದುಳಿದವರು ನಮಗೂ ಅವಕಾಶ ಕೊಡಿ ಅಂತ ಕೇಳಿದ್ರೆ ಹೇಗೆ ಮುಂದುವರೆದ ಜಾತಿಗಳನ್ನು ತುಳಿದಂಗಾಗುತ್ತೆ? ಸೊ ಹಾಗಾಗಿ ಅವ್ರು ಮಾಡ್ತಿರೋ ಟೀಕೆ ಕೂಡ ತಪ್ಪು, ಅದರೊಳಗೂ ಕೂಡ ಯಾವುದೇ ಹುರುಳಿಲ್ಲ. ಮತ್ತಿನ್ ಕೆಲವರು ಹೇಳ್ತಿದ್ದಾರೆ, ನಾರಾಯಣ ಮೂರ್ತಿ ಮತ್ತೆ ಸುಧಾಮೂರ್ತಿ ದಂಪತಿಗಳು ಅವ್ರೇನ್ ಹೇಳ್ತಾ ಇದ್ದಾರೆ, ಜಾತಿ ಸಮೀಕ್ಷೆಯಲ್ಲಿ ಬರೀ ಹಿಂದುಳಿದ ವರ್ಗ ಸಮೀಕ್ಷೆ ಆಗ್ತಾ ಇರೋದು, ನಾವು ಹಿಂದುಳಿದ ವರ್ಗದವ್ರು ಸೇರಿಲ್ಲ, ಹಾಗಾಗಿ ನಾವು ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಲ್ಲ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಬಿಜೆಪಿ ಪಕ್ಷದ ತೇಜಸ್ವಿ ಸೂರ್ಯ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಸುರೇಶ್ ಕುಮಾರ್ ಅವರು ಇರ್ಬೋದು, ಎಲ್ಲರೂ ಒಂದು ಸಮುದಾಯಕ್ಕೆ ಸೇರಿದವರು, ಅವರು ಕೂಡ ನಾವು ಸಮೀಕ್ಷೆಯಲ್ಲಿ ಭಾಗವಹಿಸಲ್ಲ ಅಂತ ಹೇಳ್ತಾ ಇದ್ದಾರೆ. ಮೊದಲಾಗಿ ಇದು ಬರೀ ಹಿಂದುಳಿದ ವರ್ಗದವರ ಸಮೀಕ್ಷೆ ಅಲ್ಲ, ಇದು ಸಮಾಜದಲ್ಲಿರುವಂಥ ಎಲ್ಲಾ ಸಮುದಾಯದವರ ಸಮೀಕ್ಷೆ.
ಮುಂದುವರೆದ ಜಾತಿಗಳು ಇದೆ, ಹಿಂದುಳಿದ ಜಾತಿಯವರು ಇದೆ, ಅಲ್ಪಸಂಖ್ಯಾತರು ಇದೆ, ಸಮುದಾಯದಲ್ಲಿರುವಂತಹ ಎಲ್ಲ ವರ್ಗದವರು ಕೂಡ ಸಮೀಕ್ಷೆ ಇದೆ. ಹಿಂದುಳಿದ ವರ್ಗದ ಆಯೋಗ ಆ ಸಮೀಕ್ಷೆ ನಡೆಸಿದೆ ಅಷ್ಟೇ, ಆದರೆ ಹಿಂದುಳಿದ ವರ್ಗದವರು ಮಾತ್ರ ಸಮೀಕ್ಷೆ ಅಲ್ಲ, ಎಲ್ಲ ಸಮುದಾಯದವರ ಸಮೀಕ್ಷೆ ಕೂಡ ಇದೆ. ಅದು ಗೊತ್ತಿದ್ರೂ ಕೂಡ ಇವತ್ತು ಸಮಾಜನ ಮಿಸ್ಲೀಡ್ ಮಾಡುವಂಥ ಕೆಲಸ ಇವತ್ತು ಯಾರು ಮುಂದುವರಿದ್ದಾರೆ ಅನ್ಸ್ಕೊಂಡಿದ್ದಾರೆ, ಯಾರು ದೊಡ್ಡ ದೊಡ್ಡ ಉದ್ಯಮಪತಿಗಳು ಅನ್ಸ್ಕೊಂಡಿದ್ದಾರೆ, ಯಾರು ಬಹಳ ಬುದ್ಧಿವಂತರು ಅಂತ ಅನ್ಸ್ಕೊಂಡಿದ್ದಾರೆ, ಅವ್ರು ಇಂಥ ಸಣ್ಣ ಸಂಗತಿ ಗೊತ್ತಿದ್ರು ಕೂಡ ಇವತ್ತು ಸಮಾಜನ ಮಿಸ್ಲೀಡ್ ಮಾಡುವಂಥ, ಸುಳ್ಳು ಹೇಳುವಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಅದನ್ನು ಕೂಡ ನಾವು ಖಂಡಿಸಬೇಕು. ಮತ್ತೆ ಇನ್ನು ಕೆಲವರು ಹೇಳ್ತಾರೆ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡುವಂಥ, ಇದು ಜಾತಿ ಗಣತಿ ಅಲ್ಲವೇ ಇಲ್ಲ, ಇದು ಜಾತಿ ಸಮೀಕ್ಷೆ, ಸಮುದಾಯಗಳ ಸಮೀಕ್ಷೆ, ಆದರೂ ಕೂಡ ಅದನ್ನು ಮಾಡುವಂಥ ಅಧಿಕಾರನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ನಮ್ಮ ಸಂವಿಧಾನದಲ್ಲಿ 105ನೇ ತಿದ್ದುಪಡಿಯಲ್ಲಿ ಎಲ್ಲ ರಾಜ್ಯಗಳಿಗೂ ಮತ್ತು ಯೂನಿಯನ್ ಟೆರಿಟರಿಗಳಿಗೂ ಕೂಡ ತಮ್ಮ ತಮ್ಮ ರಾಜ್ಯಗಳಲ್ಲಿ ಅಥವಾ ಯೂನಿಯನ್ ಟೆರಿಟರಿಗಳಲ್ಲಿ ಯಾವ್ಯಾವ ಸಮುದಾಯ ಹಿಂದುಳಿದಿದೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅವ್ರನ್ನ ಗುರುತಿಸಿ ಲಿಸ್ಟ್ ಮಾಡುವಂಥ ಅಧಿಕಾರ ಇದೆ. ಅದನ್ನು ಗುರುತಿಸೋದು ಹೇಗೆ? ಸಮೀಕ್ಷೆ ಮಾಡ್ದೇ ಗುರುತಿಸೋಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಸಮೀಕ್ಷೆ ಮಾಡೋದಕ್ಕೂ ಕೂಡ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ. ಅದನ್ನು ಕೋರ್ಟ್ಗಳು ಕೂಡ ಎತ್ತಿಡಿದೆ. ಇವತ್ತು ಕರ್ನಾಟಕದಲ್ಲೂ ಕೂಡ ಹೈಕೋರ್ಟ್ಗೆ ಹೋಗಿದ್ರು ಸಮೀಕ್ಷೆ ನಿಲ್ಲಿಸಬೇಕು ಅಂತೇಳಿ, ಆದರೆ ಕೋರ್ಟು ಸ್ಟೇ ಕೊಡಲಿಲ್ಲ. ಅದೇ ರೀತಿ ಬಿಹಾರ್ನಲ್ಲೂ ಕೂಡ ಸಮೀಕ್ಷೆ ಮಾಡಿದಾಗ ಅದೇ ರೀತಿ ಕೋರ್ಟ್ಗೆ ಹೋಗಿದ್ರು, ಪಾಟ್ನಾ ಹೈಕೋರ್ಟ್ ಕೂಡ ಸಮೀಕ್ಷೆ ನಿಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡಲ್ಲ. ತೆಲಂಗಾಣದಲ್ಲೂ ಕೂಡ ಸಮೀಕ್ಷೆ ಆಗಿದೆ. ಹಾಗಾಗಿ ರಾಜ್ಯ ಸರ್ಕಾರಗಳಿಗೆ ಈ ಜಾತಿ ಸಮೀಕ್ಷೆ ಮಾಡೋದಕ್ಕೆ ಖಂಡಿತ ಅಧಿಕಾರ ಇದೆ. ಮತ್ತು ಕೆಲವರು ಹೇಳ್ತಾರೆ ಕೇಂದ್ರ ಸರ್ಕಾರ ನಡೆಸ್ತಿರ್ಬೇಕಾದ್ರೆ ನೀವು ಯಾಕೆ ಮಾಡ್ತಿದ್ದೀರಿ ಅಂತ. ಕೇಂದ್ರ ಸರ್ಕಾರ ಬರೀ ಜಾತಿ ಗಣತಿ ಮಾಡ್ತಿಲ್ಲ, ಅವ್ರು ಸಮೀಕ್ಷೆ ಮಾಡ್ತಿಲ್ಲ, ಅವ್ರು ಬರೀ ನಂಬರ್ಸ್ ಅಷ್ಟೇ ಎನ್ಯುಮರೇಟ್ ಮಾಡ್ತಾ ಇದ್ದಾರೆ, ಯಾವ ಜಾತಿ ಎಷ್ಟು ಜನಸಂಖ್ಯೆ ಇದೆ ಅಂತೇಳಿ. ಅದರಿಂದ ಏನು ಗೊತ್ತಾಗೋದಿಲ್ಲ. ಆದರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಸಮೀಕ್ಷೆ ಮಾಡಿದ್ರೆ ಯಾವ ಸಮುದಾಯಗಳು ಎಷ್ಟು ಹಿಂದುಳಿದಿವೆ ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ ಸಮೀಕ್ಷೆ ಅನ್ನೋದು ಕೂಡ ಬಹಳ ಮುಖ್ಯ. ಮತ್ತಿನ್ನು ಕೆಲವರು ಕಳೆದ ಬಾರಿ ಕಾಂತರಾಜ್ ಅವರ ಸಮೀಕ್ಷೆ ಮಾಡಿ ಅವ್ರದ್ದು ಆಯೋಗದ ಒಂದು ವರದಿ ಬಂದಿತ್ತು. ಅವಾಗ ಕೆಲವರು ಹಿಂದುಳಿದ ವರ್ಗದವರೇ ನಮ್ಮ ಜನಸಂಖ್ಯೆ ಕಮ್ಮಿ ಬಂದ್ಬಿಟ್ಟಿದೆ, ಹಾಗಾಗಿ ಈ ಸಮೀಕ್ಷೆ ನಾವು ಒಪ್ಪಲ್ಲ ಅಂತ ಹೇಳಿ ಆತಂಕನ ವ್ಯಕ್ತಪಡಿಸಿದ್ರು. ಖಂಡಿತ ದಯವಿಟ್ಟು ಜನಸಂಖ್ಯೆ ಕಮ್ಮಿ ಬಂದರೆ ನೀವು ಆತಂಕ ಪಡಬೇಡಿ. ಜನಸಂಖ್ಯೆ ಈಗ ಕಮ್ಮಿ ಬಂದರೂ ಮುಂದೆ ಸಮೀಕ್ಷೆಗಳು ನಡೆಯುತ್ತೆ, ಅವಾಗ ಸರಿ ಹೋಗ್ಬೋದು. ಆಮೇಲೆ ಯಾರು ಎಷ್ಟು ಹಿಂದುಳಿದಿದ್ದಾರೆ ಅನ್ನೋದು ಕೇವಲ ಜನಸಂಖ್ಯೆ ಒಂದು ಆಧಾರದ ಮೇಲೆ ಅದು ತೀರ್ಮಾನ ಆಗಲ್ಲ. ತೀರ್ಮಾನ ಆಗೋದು ಬೇರೆ ಬೇರೆ ಫ್ಯಾಕ್ಟರ್ಗಳಿಂದ. ನೀವು ಆರ್ಥಿಕವಾಗಿ ಎಷ್ಟು ಹಿಂದುಳಿದಿದ್ದೀರಿ, ಸಮಾಜದಲ್ಲಿ ನಿಮ್ಮನ್ನು ಬೇರೆ ಜಾತಿಯವರು ಹೇಗೆ ನಡೆಸ್ಕೊಳ್ತಾರೆ, ಇದನ್ನೆಲ್ಲ ನೋಡಿಕೊಂಡು ಅವರು ಸಮೀಕ್ಷೆ ಮಾಡಿ ಅದರ ಮೇಲೆ ಯಾರು ಎಷ್ಟು ಹಿಂದುಳಿದಿದ್ದಾರೆ ಅನ್ನೋದನ್ನ ತೀರ್ಮಾನ ಮಾಡಲಾಗುತ್ತೆ. ಹಾಗಾಗಿ ಜನಸಂಖ್ಯೆ ಕಮ್ಮಿ ಬಂದರೂ ಯಾರು ಕೂಡ ಆತಂಕ ಪಡಬಾರ್ದು. ಹಾಗಾಗಿ ಜಾತಿ ಸಮೀಕ್ಷೆನ ಮಾಡಬೇಕು. ಯಾರು ಇವತ್ತು ಜಾತಿ ಸಮೀಕ್ಷೆನ ವಿರೋಧ ಮಾಡ್ತಾರಲ್ಲ, ಅವರು ಈ ಜಾತಿ ವ್ಯವಸ್ಥೆಯಿಂದ ಅನುಕೂಲ ಪಡ್ಕೊಂಡಿರೋರು, ಈ ಜಾತಿ ವ್ಯವಸ್ಥೆಯಿಂದ ಅಧಿಕಾರ ಅನುಭವಿಸ್ತಿರೋರು, ಈ ಜಾತಿ ವ್ಯವಸ್ಥೆಯಿಂದ ಸವಲತ್ತುಗಳನ್ನು ಪಡೆದಿರೋರು. ಹಾಗಾಗಿ ಸ್ವಾಭಾವಿಕವಾಗಿ ನಾವು ಜಾತಿ ಸಮೀಕ್ಷೆ ಮಾಡಿ ಯಾರು ಎಷ್ಟು ಹಿಂದುಳಿದಾರೆ ಅಂತ ಹೇಳಿದ್ರೆ ತಿಳ್ಕೊಂಡ್ರೆ ಅವರೆಲ್ಲರೂ ಕೂಡ ತಮಗೆ ಅವಕಾಶಗಳನ್ನು ಕೊಡಿ, ಹಕ್ಕುಗಳನ್ನು ಇನ್ನೂ ಕೊಡಿ ಅಂತ ಹೇಳಿ ಕೇಳ್ತಾರೆ ಅಂತ ಹೇಳಿ ತಮ್ಮ ಅಧಿಕಾರನ ಬಿಟ್ಕೊಡ್ಬೇಕಾಗತ್ತೆ ಅಂತ ಹೇಳಿ ಅವ್ರು ವಿರೋಧ ಮಾಡೋದು ಸ್ವಾಭಾವಿಕ. ಆದರೆ ಹಿಂದುಳಿದ ವರ್ಗದವರು ಈ ಜಾತಿ ಸಮೀಕ್ಷೆ ಪರವಾಗಿ ನಿಲ್ಲಬೇಕು. ಯಾಕೆ ಅಂತ ಅಂತಂದ್ರೆ ನಮ್ಮ ಹಕ್ಕುಗಳನ್ನು ನಾವೇ ಕೇಳಬೇಕು, ಬೇರೆಯವ್ರು ಬಂದು ನಮ್ಮ ಪರವಾಗಿ ಹಕ್ಕುಗಳನ್ನು ಕೇಳೋದಿಲ್ಲ. ನೀವು ನಿಮ್ಮ ಹಕ್ಕುಗಳನ್ನು ಕೇಳಬೇಕು ಅಂತಂತಂದ್ರೆ ನೀವು ಎಷ್ಟು ಹಿಂದುಳಿದಿದ್ದೀರಾ ಅನ್ನೋದು ಗೊತ್ತಾಗಬೇಕು. ಇವತ್ತು ಕಾಂತರಾಜ್ ಆಯೋಗದ ವರದಿ ಬಂದಿತ್ತು. ಅದ್ರೊಳಗೆ ಏನು ಹೇಳಿತ್ತು? ಹಿಂದುಳಿದ ವರ್ಗದವರೆಲ್ಲ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ದರೂ ಕೂಡ ಅವ್ರು ತುಂಬ ಹಿಂದುಳಿದಿದ್ದಾರೆ, ಅವ್ರಿಗೆ 32% ಮೀಸಲಾತಿ ಏನು ಕೊಟ್ಟಿದ್ದೀವಿ ಅದು ಸಾಲದಿಲ್ಲ, ಅವ್ರಿಗೆ 51% ಮೀಸಲಾತಿ ಕೊಡಬೇಕು ಅಂತ ಅವರು ವರದಿ ಕೊಟ್ಟಿದ್ರು. ನೀವೇ ಯೋಚನೆ ಮಾಡಿ, 32% 51% ಮೀಸಲಾತಿ ಹೆಚ್ಚಾದರೆ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಎಷ್ಟು ಅದು ಅನುಕೂಲ ಆಗುತ್ತೆ ಅಂತ ನೀವೇ ಯೋಚನೆ ಮಾಡಿ. ನಮ್ಮ ಮಕ್ಕಳಿಗೆ ಮತ್ತೆ ಇನ್ನೂ ಹೆಚ್ಚಿನ ಶಿಕ್ಷಣ ತೆಗೆದುಕೊಳ್ಳೋದಕ್ಕೆ, ಸರ್ಕಾರಿ ಉದ್ಯೋಗ ಪಡ್ಕೊಳ್ಳೋದಕ್ಕೆ ಮೀಸಲಾತಿ ಹೆಚ್ಚಳ ಆದರೆ ಜಾಸ್ತಿ ಆಗುತ್ತೆ, ಅನುಕೂಲ ಆಗುತ್ತೆ. ಹಾಗಾಗಿ ಇದು ನಮ್ಮ ಮಕ್ಕಳ ಭವಿಷ್ಯ ಕೂಡ ಇದ್ರೊಳಗೆ ಅಡಗಿದೆ. ಹಾಗಾಗಿ ಎಲ್ಲ ಹಿಂದುಳಿದ ವರ್ಗರು ಒಗ್ಗಟ್ಟಾಗಿ ಒಕ್ಕೊರಲಿಂದ ಈ ಜಾತಿ ಸಮೀಕ್ಷೆ ಬೇಕು ಅಂತ ಕೇಳಬೇಕು. ಇವತ್ತು ಯಾರೇ ನಿಮ್ಮ ತಾಲೂಕಿನಲ್ಲಿ ಅಥವಾ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಈ ಜಾತಿ ಸಮೀಕ್ಷೆನ ವಿರೋಧ ಮಾಡಿದ್ರೆ ನೀವೆಲ್ಲರೂ ಒಗ್ಗಟ್ಟಾಗಿ ಇಲ್ಲ, ನಮಗೆ ಜಾತಿ ಸಮೀಕ್ಷೆ ಬೇಕು, ಇದು ನಮ್ಮ ಅನುಕೂಲಕ್ಕೋಸ್ಕರ ಸರ್ಕಾರ ಮಾಡ್ತಿರೋದು ಅಂತ ನೀವು ಅವ್ರಿಗೆ ಆಗ್ರಹ ಪಡಿಸ್ಬೇಕು. ನೀವು ಒಗ್ಗಟ್ಟಾಗಿ ಕೇಳಿದ್ರೆ ಮಾತ್ರ ಈ ಜಾತಿ ಸಮೀಕ್ಷೆ ಯಶಸ್ವಿಯಾಗಿ ನಡೆಯಕ್ಕೆ ಸಾಧ್ಯ, ಮತ್ತೆ ಅದ್ರ ವರದಿನೂ ಕೂಡ ಅನುಷ್ಠಾನಕ್ಕೆ ತರೋದಕ್ಕೆ ಸಾಧ್ಯ. ಹಾಗಾಗಿ ನಾವೆಲ್ಲ ಒಗ್ಗಟ್ಟಿನಿಂದ ಈ ಜಾತಿ ಸಮೀಕ್ಷೆನ ಇದು ಮಾಡೋಣ. ಅಂಬೇಡ್ಕರ್ ಅವರು ಹೇಳಿದ್ರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ, ನಮ್ಮ ಸಂವಿಧಾನ ಅಂಗೀಕಾರ ಆದಂಥ ಸಮಯದಲ್ಲಿ, ನಾವು ಸಂವಿಧಾನನ ನಮಗೆ ನಾವೇ ಸಮರ್ಪಿಸ್ಕೊಂಡಿದ್ದೀವಿ. ಇವತ್ತು ಸಂವಿಧಾನದಿಂದ ನಮಗೆ ಸಿಕ್ಕಿದ ಮೇಲೆ ನಾವು ಒಂದು ವಿರೋಧಾಭಾಸಗಳಿಂದ ಕೂಡಿರುವಂಥ ಒಂದು ಸಮಾಜಕ್ಕೆ ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ನಮಗೆ ರಾಜಕೀಯ ಮೀಸಲಾತಿ ಸಿಕ್ಕಿ ನಾವು ರಾಜಕೀಯವಾಗಿ ಬಲಿಷ್ಠರಾಗ್ಬೋದು ಹಿಂದುಳಿದ ವರ್ಗದವರು ಅಥವಾ ದಲಿತರು. ಆದರೆ ಆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ನಾವು ಹಿಂದುಳಿದಿರ್ತೀವಿ. ರಾಜಕೀಯವಾಗಿ ಬಲವರ್ಧನೆಗೊಂಡು ಸಾಮಾಜಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿದ್ರೆ ಅಸಮಾನತೆ ಜಾಸ್ತಿ ಆಗುತ್ತೆ. ಆ ಅಸಮಾನತೆ ಅನುಭವಿಸೋರು ಈ ಅಸಮಾನತೆಯನ್ನು ಸರಿ ಮಾಡಲಿಲ್ಲ ಅಂದ್ರೆ ಒಂದಲ್ಲ ಒಂದು ದಿವಸ ಸಿಡಿದೆದ್ದು ಸ್ವಾತಂತ್ರ್ಯ ಸೌಧನ ಹಾಳು ಮಾಡ್ತಾರೆ, ಅವರೇ ಧ್ವಂಸ ಮಾಡ್ತಾರೆ ಅಂತ ಹೇಳಿದ್ರು. ನಾವು ಸಿಡಿದೇಳಬೇಕಾಗಿಲ್ಲ, ಯಾವ ಸ್ವಾತಂತ್ರ್ಯ ಸೌಧನೂ ಕೆಡಬೇಕಾಗಿಲ್ಲ, ಹಿಂಸಾಚಾರಕ್ಕೆ ಹೊರಳಬೇಕಾಗಿಲ್ಲ. ನಾವು ಮಾಡಬೇಕಾಗಿರೋದು ಇಷ್ಟೇ, ಸಂವಿಧಾನ ನಮಗೆ ಕೊಟ್ಟಿರುವಂಥ ಹಕ್ಕುಗಳನ್ನ ನಾವು ಪಡೆಯುವಂಥ ಕೆಲಸ ಮಾಡಬೇಕು, ಅದಕ್ಕೋಸ್ಕರ ಆಗ್ರಹಿಸಬೇಕು. ಸಂವಿಧಾನದಲ್ಲಿ ನಮಗೆ ಸಮೀಕ್ಷೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಸಮೀಕ್ಷೆ ಮಾಡಿ ನಾವು ಯಾವ ಸ್ಥಿತಿಲಿದ್ದೀವಿ ಅಂತ ತಿಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ನಡೆಸೋದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೇಳಿ ಪ್ರಶ್ನೆ ಮಾಡಲೇಬೇಕು ಅಂತ ಹೇಳಿ ದನಿ ಎತ್ತಬೇಕು. ಯಾರು ಈ ಸಮೀಕ್ಷೆನ ವಿರೋಧ ಮಾಡ್ತಿದ್ದಾರೆ ಅವ್ರಿಗೆ ತಕ್ಕ ಉತ್ತರ ಕೊಡುವಂಥ ಎಲ್ಲ ಟೀಕೆಗಳಿಗೂ ತಕ್ಕ ಉತ್ತರ ಕೊಟ್ಟು ಈ ಸಮೀಕ್ಷೆ ಆಗಲೇಬೇಕು ಅಂತ ಹೇಳಿ ನಾವು ಹೋರಾಟ ಮಾಡಬೇಕು. ಆ ಒಂದು ಕೆಲಸನ ನಮ್ಮೆಲ್ಲ ಹಿಂದುಳಿದ ವರ್ಗದವ್ರು ಮಾಡಬೇಕು ಅಂತ ಹೇಳಿ ನಾನು ಈ ಕಾರ್ಯಕ್ರಮದಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ. ಅದು ಮೈಸೂರು ಜಿಲ್ಲೆ ಅಂತಂತಂದ್ರೆ ದೇವರಾಜ್ ಅರಸ್ ಅವರು ಇದ್ದಂಥ ಜಿಲ್ಲೆ, ಅವರು ಹಿಂದುಳಿದ ವರ್ಗದವ್ರಿಗೋಸ್ಕರ ಬೇಕಾದಷ್ಟು ಹೋರಾಡಿ ಹಾಲನೂರು ಆಯೋಗದ ಮೂಲಕ ಹಿಂದುಳಿದ ವರ್ಗದವ್ರಿಗೆ ಮೀಸಲಾತಿ ತಂದು ಕೊಟ್ಟವರು, ಹಿಂದುಳಿದ ವರ್ಗದವ್ರಿಗೋಸ್ಕರ ಅಷ್ಟೊಂದು ಹೋರಾಟ ಮಾಡಿರುವಂಥವ್ರು. ಸೊ ಅಂಥ ಜಿಲ್ಲೆಯಿಂದ ಬಂದಂಥ ನಾವು ಹಿಂದುಳಿದ ವರ್ಗದವರೆಲ್ಲ ಒಗ್ಗಟ್ಟಾಗಿ ಒಂದು ಸಮೀಕ್ಷೆ ಪರವಾಗಿ ನಿಲ್ಲಬೇಕು, ನಮ್ಮ ಹಕ್ಕುಗಳನ್ನು ನಾವು ಪಡಿಬೇಕು ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನಾನು ಹೇಳಿ, ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿರುವಂಥ ಜಾಗೃತ ಕರ್ನಾಟಕದವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜಾಗೃತ ಕರ್ನಾಟಕದವರು ನಾನು 2023 ಚುನಾವಣೆಗಿಂತ ಮುಂಚಿನಿಂದ ಅವ್ರು ನೋಡ್ತಾ ಇದ್ದೇನೆ. ಅವ್ರು ಯಾವಾಗಲೂ ಕೂಡ ಇದೇ ರೀತಿ ಸಾಮಾಜಿಕವಾದಂತಹ ಕಳಕಳಿ ಇಟ್ಕೊಂಡು ಕಾರ್ಯಕ್ರಮಗಳನ್ನು ಮಾಡ್ತಿರ್ತಾರೆ. ಅವರು ಕಳೆದ ಚುನಾವಣೆಯಲ್ಲೂ ಕೂಡ ಹಿಂದುತ್ವ ಅನ್ನೋದೇನಿದೆ ಅದು ಸಮಾಜಕ್ಕೆ ಮಾರಕ, ಹಾಗಾಗಿ ಹಿಂದುತ್ವನ ಪ್ರತಿಪಾದಿಸುವಂಥ ಬಿಜೆಪಿ ಪಕ್ಷಕ್ಕೆ ಅಧಿಕಾರಕ್ಕೆ ಬರಬಾರ್ದು ಅಂತ ಹೇಳಿ ನಮ್ಮ ಪರವಾಗಿ ಚುನಾವಣೆಯಲ್ಲೂ ಕೂಡ ಅವರು ಪ್ರಚಾರ ಮಾಡಿದರು. ಮತ್ತು ಈಗಲೂ ಕೂಡ ಸಂವಿಧಾನದ ಆಶಯಗಳಿಗೋಸ್ಕರ ಅದರ ಮೌಲ್ಯಗಳನ್ನು ಎತ್ತಿ ಹಿಡಿಯೋದಕ್ಕೋಸ್ಕರ ಕೆಲಸ ಮಾಡ್ತಿರ್ತಾರೆ. ಹಾಗಾಗಿ ಈ ಜಾತಿ ಸಮೀಕ್ಷೆಯಿಂದ ಹಿಂದುಳಿದ ವರ್ಗದವ್ರಿಗೆ ನ್ಯಾಯ ಸಿಗುತ್ತೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ತಾಲೂಕುಗಳಲ್ಲೂ ಹೋಗಿ ಅವರು ಈ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಮೈಸೂರಿನಲ್ಲಿ ಮಾಡಿದ್ದಾರೆ. ಕಳೆದ ಬಾರಿ ತುಮಕೂರು ಮತ್ತು ಕೋಲಾರದಲ್ಲೂ ಕೂಡ, ತುಮಕೂರು ಮತ್ತು ರಾಯಚೂರಿನಲ್ಲೂ ಕೂಡ ಮಾಡಿದ್ರು. ಹೀಗೆ ಈಗ ಎಲ್ಲ ತಾಲೂಕುಗಳಲ್ಲೂ ಇದೇ ರೀತಿ ಕಾರ್ಯಕ್ರಮಗಳನ್ನು ಮಾಡಿ ಹಿಂದುಳಿದವರು ವರ್ಗದವ್ರನ್ನ ಸಂಘಟನೆ ಮಾಡಿ ಅವ್ರಿಗೆ ಅರಿವು ಮೂಡಿಸಲಿ ಅಂತ ಹೇಳಿ ಜಾಗೃತಿ ಕರ್ನಾಟಕದವ್ರನ್ನ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಅದೇ ರೀತಿ ಇವತ್ತು ನಮ್ಮ ದಲಿತ ವಿದ್ಯಾರ್ಥಿ ಒಕ್ಕೂಟದವರು, ಸಂಶೋಧಕರ ಸಂಘದವರು ಮತ್ತು BCM ಹಿರಿಯ ವಿದ್ಯಾರ್ಥಿಗಳ ಸಂಘದವರು, ಮೈಸೂರು ವಿಶ್ವವಿದ್ಯಾಲಯದವರು, ಇವರೆಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.